ಕ್ಲಾಸ್ ಇದೆಯಾ? ಎರಡನೇ ಕ್ಲಾಸ್ ಪುಸ್ತಕ.
ನಮಸ್ಕಾರ ವೀಕ್ಷಕರೇ. ಮಾನವೀಯತೆ ಮೆರೆದ ಅರೋಗ್ಯ ಇಲಾಖೆ ತಾಲೂಕು ಅಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ಮತ್ತು ಪೊಲೀಸ್ ಇಲಾಖೆ. ತಾಲೂಕಿನ ಹ್ಯಾಂಡ್ಪೋಸ್ಟ್ನಲ್ಲಿ ಅಪರಿಚಿತ ವ್ಯಕ್ತಿಯ ಬಲಗಾಲಿಗೆ ಗ್ಯಾಂಗ್ರೀನ್ ಆಗಿ ನರಳುತ್ತಿದ್ದ ವ್ಯಕ್ತಿಯ ಸ್ಥಳಕ್ಕೆ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಮತ್ತು ತಂಡ ಭೇಟಿ ನೀಡಿದೆ. ವ್ಯಕ್ತಿಯು ಮೂಕನಾಗಿದ್ದು ಯಾರೂ ವಾರಸುದಾರರು ಇಲ್ಲದ ಕಾರಣ ಸದರಿ ವ್ಯಕ್ತಿಯ ಬಲಗಾಲು ಸಂಪೂರ್ಣ ಕೊಳೆತು ನರಳುತ್ತಿದ್ದರು. ತುರ್ತು ವಾಹನ ಜೊತೆಗೆ ಧಾವಿಸಿ ರೋಗಿಯನ್ನು ಸಾರ್ವಜನಿಕ ಆಸ್ಪತ್ರೆ ಹೆಚ್ ಡಿ ಕೋಟೆಗೆ ಕರೆತಂದು ಪ್ರಥಮ ಚಿಕಿತ್ಸೆಯನ್ನು ಡಾಕ್ಟರ್ ಪ್ರಜ್ವಲ್ ಮತ್ತು ತಂಡದವರಿಂದ ಚಿಕಿತ್ಸೆಯನ್ನು ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೆಆರ್ ಆಸ್ಪತ್ರೆಗೆ ಮೈಸೂರಿಗೆ ತುರ್ತು ವಾಹನದ ಮೂಲಕ ಕಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಪ್ರೇಮ್, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಾದ ರವಿರಾಜ್, ಶಿವು, ಸಂತೋಷ್, ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಹಾಜರಿದ್ದರು. ವರದಿ ಮಲ್ಲಾರ ಮಹದೇವಸ್ವಾಮಿ.